ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Anu S Murthy Jobs Kannada YouTube channel. ಇವತ್ತಿನ ವಿಡಿಯೋದಲ್ಲಿ ಅಗೇನ್ ನಾನು ನಿಮಗೊಂದು ಇಂಟರ್ನ್ಶಿಪ್ ಅಪ್ಡೇಟ್ನ ತರ್ತಾ ಇದ್ದೀನಿ. ಬ್ರಾಂಚ್ ಇಂಟರ್ನ್ಶಿಪ್ ಎಕ್ಸಿಕ್ಯೂಟಿವ್ ಅಂತ ಮುತ್ತೂಟ್ ಫಿನಾನ್ಸಲ್ಲಿ ಕಾಲ್ಫಾರ್ಮ್ ಆಗಿದೆ. ಇಲ್ಲಿ ಇಂಟರ್ನ್ಶಿಪ್ ವರ್ಕ್ಸ್ ಏನಿರುತ್ತೆ ಅಂತಂದರೆ, ನಿಮ್ಮ ಒಂದು ಪರ್ಫಾರ್ಮೆನ್ಸ್ ಚೆನ್ನಾಗಿತ್ತು ಅಂತಂದರೆ ಅಲ್ಲೇ ನಿಮಗೆ ಜಾಬ್ ಆಫರ್ನ ಪ್ರೊವೈಡ್ ಮಾಡ್ತಾರೆ ಮತ್ತು ಸರ್ಟಿಫಿಕೇಟ್ ಇರುತ್ತೆ, ಲೆಟರ್ ಆಫ್ ರೆಕಮೆಂಡೇಷನ್ ಕೂಡ ಇವರು ಕೊಡ್ತಾ ಇದ್ದಾರೆ. ಇಲ್ಲಿ ಇಂಟರ್ನ್ಶಿಪ್ ಹೈಲೈಟ್ಸ್ ನಾವು ನೋಡೋದಾದರೆ branch internship executive graduate fresher can apply. So any degree ಆದವರು ಮತ್ತು ಫ್ರೆಷರ್ಗೆ ಒಂದು ಒಳ್ಳೆ ಆಪರ್ಚುನಿಟಿ ಅಂತಲೇ ಹೇಳ್ಬೋದು. ಪೊಸಿಷನ್ ಬಂದು ಇಲ್ಲಿ ನಿಮಗೆ ಬ್ರಾಂಚ್ ಇಂಟರ್ನ್ಶಿಪ್ ಎಕ್ಸಿಕ್ಯೂಟಿವ್ ಆಗಿರುತ್ತೆ. ಸಿಕ್ಸ್ ಮಂತ್ ಡ್ಯೂರೇಷನ್ ಇರುತ್ತೆ ಇದು. ಇದಕ್ಕೂ ಕೂಡ ನೀವು ಈ ತಿಂಗಳು ಇಪ್ಪತ್ತೆಂಟನೇ ತಾರೀಕು ಒಳಗಡೆನೇ ಈ ಒಂದು ಜಾಬ್ಗೆ ನೀವು ಅಪ್ಲೈ ಮಾಡಬೇಕಾಗುತ್ತೆ. ಬ್ಯಾಂಗ್ಳೂರ್ ಲೊಕೇಶನಲ್ಲಿ ಇಲ್ಲೆಲ್ಲ ಓಪನಿಂಗ್ಸ್ ಇದೆ, ನೀವು ನೋಡಿಕೊಂಡು ಈ ಒಂದು ಇದಕ್ಕೆ ಈ ಒಂದು ಜಾಬ್ಗೆ ನೀವು ಅಪ್ಲೈ ಮಾಡ್ಬೋದು, ಓಕೆನಾ? ಅಗೇನ್ ಇವರು ಕೂಡ ನಿಮಗೆ ಟೆನ್ ತೌಸಂಡ್ ಪರ್ ಮಂತ್ ನಿಮಗೆ ಸ್ಟೈಫಂಡ್ನ ಕೊಡ್ತಾ ಇದ್ದಾರೆ. ಇಲ್ಲಿ ಜಸ್ಟ್ ನಿಮಗೆ ಲೋಕಲ್ ಲ್ಯಾಂಗ್ವೇಜ್ ಅಂದರೆ kannada ತುಂಬಾ ಚೆನ್ನಾಗಿ ಓದಲಿಕ್ಕೆ ಬರೀಲಿಕ್ಕೆ ಬರಬೇಕು, ಯಾವುದೇ ರೀತಿಯಾದಂಥ ಇಂಗ್ಲೀಷು ಅವಶ್ಯಕತೆ ಇಲ್ಲ. ಫ್ರೆಷರ್ಗೆ ಒಂದು ಬೆಸ್ಟ್ ಆಪರ್ಚುನಿಟಿ ಅಂತ ಹೇಳಿದೆ. Location branch location nearest to your house within two kilometers to five. ನಿಮ್ಮ ಒಂದು ಮನೆ ಹತ್ರನೇ ಎರಡರಿಂದ ಐದು ಕಿಲೋಮೀಟ್ರ್ ಒಳಗಡೆನೆ ಈ ಒಂದು ಮುತ್ತೂಟ್ ಫಿನಾನ್ಸಲ್ಲಿ ವರ್ಕ್ ಮಾಡೋದಕ್ಕೆ ನಿಮಗೊಂದು ಒಳ್ಳೆ ಆಪರ್ಚುನಿಟಿನ ಕೊಡ್ತಾ ಇದ್ದಾರೆ ಅವರು. Salary up to three lakh per annum ಅಂತಂದರೆ ನಿಯರ್ಲಿ ನಿಮಗೆ ಒಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ಆಗುತ್ತೆ. ನಿಮ್ಮ ಒಂದು ಇಂಟರ್ನ್ಶಿಪ್ಪಲ್ಲಿ ನಿಮ್ಮ ಒಂದು ಆರು ತಿಂಗಳಲ್ಲಿ ಪರ್ಫಾರ್ಮೆನ್ಸು ಚೆನ್ನಾಗಿತ್ತು ಅಂತಂದರೆ ಅವ್ರು ನಿಮಗೆ ಜಾಬ್ ಆಫರ್ ಕೂಡ ಮಾಡ್ತಾರೆ ಅಂತ ನಾನು ಹೇಳಿದೆ. Once completed internship, freshers freshers only taken stipend based and hence promoted as J R E. So ನಾನು ಹೇಳ್ದಲ್ಲ, ಇಂಟರ್ನ್ಶಿಪ್ಪು ಫ್ರೆಷರಿಗೆ ಮಾತ್ರ ಇಲ್ಲಿ ಸ್ಟೈಫಂಡ್ ಥರ ಕೊಡ್ತಾರೆ. ಅಲ್ಲಿ ನಿಮಗೆ ಪರ್ಫಾರ್ಮೆನ್ಸ್ ಎಲ್ಲ ಚೆನ್ನಾಗಿತ್ತು ಅಂತಂದರೆ ಅಲ್ಲೇ ಪ್ರಮೋಟ್ ಮಾಡ್ತಾರೆ. ಇಲ್ಲಿ ಎರಡು ಸಾವಿರದ ಇಪ್ಪತ್ತರಿಂದ ಇಪ್ಪತ್ತೈದರೊಳಗಡೆ ಯಾರೆಲ್ಲ ಎಜುಕೇಷನ್ನ ಕಂಪ್ಲೀಟ್ ಮಾಡಿದ್ದೀರಾ ಅವ್ರಿಗೆ ಇದೊಂದು ಎಲಿಜಿಬಿಲಿಟಿ ಇದೆ ಅಂತ ಹೇಳ್ಬೋದು. About the role, we are seeking dynamic and motivated individual to join as a branch internship executive. This internship will provide valuable on the job training certificate by the government. ಇಲ್ಲಿ ನಿಮಗೆ ಜಾಬ್ ಟ್ರೈನಿಂಗ್ದು ಕೂಡ ಅವರು ಒಂದು ಇಂಟರ್ನ್ಶಿಪ್ದು ಟ್ರೈನಿಂಗ್ ಮಾಡ್ತಾರಲ್ಲ, ಅದ್ರದ್ದು ಸರ್ಟಿಫಿಕೇಟ್ ಕೂಡ ಕೊಡ್ತಾರೆ. ಅದು ಗೌರ್ಮೆಂಟ್ ಅಪ್ರೂವ್ಡ್ ಆಗಿರುತ್ತೆ. ಕೀ ರೆಸ್ಪಾನ್ಸಿಬಿಲಿಟೀಸ್ ನಿಮ್ದು ಇಲ್ಲಿ ಏನಾಗುತ್ತೆ, assist in daily branch gold loan operation and customer service. So ಇದು ಗೋಲ್ಡ್ ಲೋನ್ ಏನಿರುತ್ತೆ ಅದ್ರ ಬಗ್ಗೆ ನೀವು ಇನ್ಫಾರ್ಮೇಷನ್ ಕೊಡಬೇಕಾಗುತ್ತೆ. Support branch team in handling customer queries. Customer queries ಏನೇ ಇದ್ರೂ ಅದನ್ನೆಲ್ಲ ನೀವು ರಿಸಾಲ್ವ್ ಮಾಡಬೇಕಾಗುತ್ತೆ. ಒನ್ಸ್ ನೀವು ಸೆಲೆಕ್ಟ್ ಆಗ್ತಿರಲ್ಲ, ಆವಾಗ ಟ್ರೈನಿಂಗ್ ಕೊಡ್ತಾರೆ ಯಾವ ರೀತಿಯಾಗಿ ಕೆಲಸ ಮಾಡಬೇಕು ಏನು ಅಂತ. ಹಾಗೆ ಒಂದು ನಾನು ಕಾಂಟ್ಯಾಕ್ಟ್ ಡೀಟೇಲ್ ಕೂಡ ಕೊಡ್ತೀನಿ, ಅವ್ರಿಗೆ ಕಾಲ್ ಅತ್ ಕಾಲ್ ಮಾಡಿ ಇನ್ಫಾರ್ಮೇಷನ್ ತೊಗೋಬೋದು ಅಥವಾ ಡೈರೆಕ್ಟಾಗಿ ನೀವು ಆ ಒಂದು ನಂಬರ್ಗೆ ನಿಮ್ಮ ಒಂದು ರೆಸ್ಯೂಮ್ನ ಅಪ್ಲೋಡ್ ಮಾಡಿದರೆ, ಅಂದರೆ ರೆಸ್ಯೂಮ್ನ ವಾಟ್ಸಪ್ ಮಾಡಿದರೆ ಅವರು ಸೂಟಬಲ್ ಇದ್ದರೆ ನಿಮಗೆ ಕಾಲ್ ಮಾಡ್ತಾರೆ, ಓಕೆನಾ? ಇಲ್ಲಿ eligibility criteria: graduation any discipline from a recognised university, freshers who have completed, ಅಂದರೆ ಎರಡು ಸಾವಿರದ ಇಪ್ಪತ್ತರಿಂದ ಇಪ್ಪತ್ತೈದರೊಳಗಡೆ ಯಾರೆಲ್ಲ ಡಿಗ್ರಿ ಕಂಪ್ಲೀಟ್ ಮಾಡ್ಕೊಂಡಿದ್ದಾರೆ ಅವ್ರಿಗೆ ಒಂದು ಬೆಸ್ಟ್ ಆಪರ್ಚುನಿಟಿ ಅಂತಲೇ ಹೇಳ್ಬೋದು. ನಿಮಗೆ ಸರ್ಟಿಫಿಕೇಟ್ ಎಲ್ಲ ಸಿಗ್ತಾ ಇದೆ, ನೀವು ಪ್ರತಿಯೊಂದು ಕೂಡ ನೋಡ್ಬೋದು. ಇಲ್ಲಿ how to apply ಅಂತ ಇದೆಯಲ್ಲ, ಇಲ್ಲಿ ಏನು ಇಮೇಲ್ I D ಕಾಣಿಸ್ತಾ ಇದೆ, ಈ ಒಂದು ಇಮೇಲ್ I ಡಿಗೆ ನಿಮ್ಮ ಒಂದು ರೆಸ್ಯೂಮ್ನ ಅಪ್ಡೇಟೆಡ್ ರೆಸ್ಯೂಮ್ನ ಸೆಂಡ್ ಮಾಡಬೇಕಾಗುತ್ತೆ. ಅದ್ರ ಜೊತೆಗೆ ಕವರ್ ಲೆಟರ್ ಕೂಡ ಹಾಕಿರಬೇಕಾಗುತ್ತೆ. ಕವರ್ ಲೆಟರು ನೀವು ಗೂಗಲಲ್ಲಿ ಸರ್ಚ್ ಮಾಡಿದರೆ ನಿಮಗೆ ಆನ್ಸರ್ ಸಿಗುತ್ತೆ. ಅದನ್ನು ಜಸ್ಟ್ ಕಾಪಿ ಪೇಸ್ಟ್ ಮಾಡಿಬಿಡಿ, ಸ್ವಲ್ಪ ಏನಾದರೂ ಚೇಂಜಸ್ನ ಮಾಡಿಬಿಟ್ಟು ಸೆಂಡ್ ಮಾಡಿ. ಇಲ್ಲಿ ನೋಡಿ, ಓನ್ಲಿ ವಾಟ್ಸಪ್ ಅಂತ ಇದೆ. ಸ್ಟ್ರಿಕ್ಟ್ಲಿ ಫಸ್ಟ್ ನಂಬರ್ಗೆ ಸ್ಟ್ರಿಕ್ಟ್ಲಿ ಕಾಲ್ಸ್ ಅಲೋ ಇಲ್ಲ, ಓಕೆನಾ? ಸೆಕೆಂಡ್ ನಂಬರ್ ಏನಿದೆ ಆ ಒಂದು ನಂಬರ್ಗೆ ನೀವು ಕಾಲ್ ಮಾಡಿ ಇನ್ನಷ್ಟು ಇನ್ಫಾರ್ಮೇಷನ್ನ ತೊಗೋಬೋದು. Walk in and walk out with offer letter and below venue. So ನೀವು ಡೈರೆಕ್ಟಾಗಿ ವಾಕಿನ್ ಹೋಗ್ತೀನಿ ಅಂತಂದರೂ ಇಲ್ಲಿ ಏನು ನಿಮಗೆ ಕಾಣಿಸ್ತಾ ಇದೆ, ಮೀನ್ಸ್ ಅಡ್ರೆಸ್ ಏನು ಕಾಣಿಸ್ತಾ ಇದೆ, ಡೈರೆಕ್ಟ್ ನೀವು ಅಲ್ಲಿ ಹೋಗ್ಬಿಟ್ಟು ಡೈರೆಕ್ಟ್ ಇಂಟರ್ವ್ಯೂನ ಅಟೆಂಡ್ ಮಾಡಿಕೊಂಡು ಈ ಒಂದು ಜಾಬ್ಗೆ ನೀವು ಅಥವಾ ಈ ಒಂದು ಇಂಟರ್ನ್ಶಿಪ್ನ ನೀವು ಪಡ್ಕೋಬೋದು. I hope ನಿಮಗೆ ಎಲ್ಲ ಇನ್ಫಾರ್ಮೇಷನ್ ಸಿಕ್ತು ಅಂತ ಅನ್ಕೋತೀನಿ. ಈ ವಿಡಿಯೋ ಏನಾದರೂ ಇನ್ಫಾರ್ಮೇಟಿವ್ ಆಗಿತ್ತು ಅಂತಂದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಈ ವಿಡಿಯೋನ ಆದಷ್ಟು ಎಲ್ರಿಗೂ ಕೂಡ ಶೇರ್ ಮಾಡಿ. ಬರೀ ಇಂಟರ್ನ್ಶಿಪ್ ಮಾಡಬೇಕು ಅನ್ನೋರೇ ಇಲ್ಲ, ಎರಡು ಸಾವಿರದ ಇಪ್ಪತ್ತಿಂದ ಇಪ್ಪತ್ತೈದು ಒಳಗಡೆ ಯಾರ್ದೆಲ್ಲ ಎಜುಕೇಷನ್ ಕಂಪ್ಲೀಟ್ ಆಗಿದೆ ಅವರು ಈ ಒಂದು ಜಾಬ್ಗೆ ಅಪ್ಲೈ ಮಾಡ್ಬೋದು. ಆರು ತಿಂಗಳಲ್ಲಿ ನಿಮ್ಮ ಪರ್ಫಾರ್ಮೆನ್ಸು ಚೆನ್ನಾಗಿತ್ತು ಅಂತಂದರೆ ಅವರು ಅಲ್ಲೇ ನಿಮಗೆ ಜಾಬ್ಗೆ ಪ್ರಮೋಟ್ ಮಾಡ್ತಾರೆ, ಓಕೆನಾ? ಈ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದರೆ ಎಲ್ರಿಗೂ ಕೂಡ ನಾನು ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you.